ಈ ನಂಬರ್ ಸ್ವಿಚ್ ಆಫ್ ಆಯ್ತದೆ. ಹಲೋ, ಈ ನಂಬರ್ ಸ್ವಿಚ್ ಆಫ್ ಆಯ್ತದೆ, ಆ ನಂಬರ್ಗೆ ಮಾಡು. ಚಾರ್ಜ್ ಇಲ್ಲ ಇದ್ರಲ್ಲಿ. ಎಷ್ಟಾಗಿದೆ?
ನಾನು ಹೇಳಿದಂಗೆ ನಾವು ರೊಕ್ಕ ಕೊಡ್ತಿದ್ದೇನೆ ಏನೋ ನಾವು
ಬರುತ್ತೆ ಅದು. ಹುಲಿಯ ಹೃದಯದ ಸೈನಿಕರಿವರು, ಕೆ ಆರ್ ಎಸ್ ನವರು, ನಾಡ ಪ್ರೇಮಿಗಳು. ಅದನ್ನ ರಿಪೀಟ್ ಮಾಡ್ಬೇಕು. ಹಾ, ನೋಡ್ತಾ ಹೋಗ್ತಾ ಹೋಗ್ತಾ ಬರುತ್ತೆ. ಹುಲಿಯ ಹೃದಯದ ಸೈನಿಕರಿವರು, ಕೆ ಆರ್ ಎಸ್ ನವರು, ನಾಡ ಪ್ರೇಮಿಗಳು. ಹುಲಿಯ
ಹೃದಯದ ಸೈನಿಕರಿವರು, ನಾಡ ಪ್ರೇಮಿಗಳು.
ಹುಲಿಯ ಹೃದಯದ ಸೈನಿಕರಿವರು, ಕೆ ಆರ್ ಎಸ್ ನವರು, ನಾಡ ಪ್ರೇಮಿಗಳು.
ನಾಡ ಪ್ರೇಮಿಗಳು.
ನಾಡ ಪ್ರೇಮಿಗಳು.
ನಾಡ ಪ್ರೇಮಿಗಳು.
ಬಂದಾಗ ನಾಡ ಪ್ರೇಮಿ ನಾಗೆ ದೀರ್ಘ ತಗೊಳ್ಳಿ. ಹುಲಿ ನಾನು ಹೇಳ್ತೀನಿ, ಅದು ರಿಪೀಟ್ ಮಾಡಿ ಆಮೇಲೆ ಜೊತೆಗೆ ಹೇಳೋಣ. ಹುಲಿಯ ಹೃದಯದ ಸೈನಿಕರಿವರು, ಕೆ ಆರ್ ಎಸ್ ನವರು, ನಾಡ ಪ್ರೇಮಿಗಳು. ಲಂಚಕೋರರ ವಂಚನೆ ಜಾಲವ ಸುಟ್ಟು ಹಾಕುವವರು, ಪುಡಾರಿಗಳ ಪುಂಡತನಗಳ ಮಟ್ಟ ಹಾಕುವವರು. ಲಂಚಕೋರರ ವಂಚನೆ ಜಾಲವ ಸುಟ್ಟು ಹಾಕುವವರು, ಪುಡಾರಿಗಳ ಪುಂಡತನಗಳ ಮಟ್ಟ ಹಾಕುವವರು.
ಜಾತಿ ಕೋಮುಗಳ ಪ್ರೇತ ನೃತ್ಯಕ್ಕೆ ಅಂತ್ಯ ಹಾಡುವವರು. ದೀನ ದುಃಖಿಗಳ ಕತ್ತಲ ಬದುಕಿಗೆ ದೀಪವಾಗುವವರು. ಜಾತಿ ಕೋಮುಗಳ ಪ್ರೇತ ನೃತ್ಯಕ್ಕೆ ಅಂತ್ಯ ಹಾಡುವವರು. ದೀನ ದುಃಖಿಗಳ ಕತ್ತಲ ಬದುಕಿಗೆ ದೀಪವಾಗುವವರು. ತೂತು ಹೋಗಿ ಆ ಗಂಟಲಿನಲ್ಲಿ ಹಾಡೇ ಆಗುವವರು. ತೂತು ಹೋಗಿ ಆ ಗಂಟಲಿನಲ್ಲಿ ಹಾಡೇ ಆಗುವವರು.
ಹಾ, ಹೇಳ್ರಲ್ಲ ನೀವು.
ಬಿಸಿಲಿನ ನಡುವೆ
ಹಾ.
ಯಾರು?
ಕೆ ಆರ್ ಎಸ್ ಅವರು. ಹಾ, ಅದ ಎರಡೂವರೆ ಸಾವಿರ ರೂಪಾಯಿ ಕೊಡ್ಬೇಕ್ರಿ. ಅವ್ರ ಹೆಸರು ಮಾಡಿ ಕೊಡ್ತಿದಾರೆ.
ಬಡಬಗ್ಗರ ಸೊರಗಿದ ಕೈಲಿ ಕತ್ತಿಯಾಗುವವರು. ಸುಲಿಗೆ ಕೋರರ ವಿಷದ ಒಡಲಿಗೆ ಕಿಚ್ಚು ಹಚ್ಚುವವರು. ಬಡಬಗ್ಗರ ಸೊರಗಿದ ಕೈಲಿ ಕತ್ತಿಯಾಗುವವರು. ಸುಲಿಗೆ ಕೋರರ ವಿಷದ ಒಡಲಿಗೆ ಕಿಚ್ಚು ಹಚ್ಚುವವರು. ಲಾಭಕೋರರ ಮೋಸ ಪಾಶಕ್ಕೆ ಶಾಪವಾಗುವವರು. ಲಾಭಕೋರರ ಮೋಸ ಪಾಶಕ್ಕೆ ಶಾಪವಾಗುವವರು. ಹೊಸ ಬದುಕಿನ ಕನಸಿನ ಮಣ್ಣಿಗೆ ಬೀಜವಾಗುವವರು. ಹೊಸ ಬದುಕಿನ ಕನಸಿನ ಮಣ್ಣಿಗೆ ಬೀಜವಾಗುವವರು. ಯಾರು? ಹುಲಿಯ ಹುಲಿಯ ಹೃದಯದ ಸೈನಿಕರಿವರು ಕೆ ಆರ್ ಎಸ್ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, ಕೆ ಆರ್ ಎಸ್ ಪಾರ್ಟಿಗೆ, ಸಿರಿಗನ್ನಡಂ ಗೆಲ್ಗೆ. ಯಾರಾದ್ರೂ ಮುಂದೆ ಇನ್ನೊಂದು ಹಾಡು ಹೇಳಿದ್ರೆ ಹಾಡ್ರಪ್ಪ, ಟೈಮ್ ಇದೆಯಾ? ಹಾಡಿ.